ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಹೋರಾಟಗಳನ್ನು ಇಡೀ ರಾಜ್ಯದ ತುಂಬ ಮಾಡ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅವರ ರಾಜಕೀಯ ಇತಿಹಾಸವನ್ನು ನಾವು ಒಮ್ಮೆ ನೋಡಿದರೆ ನಮಗೆ ಗೊತ್ತಾಗ್ತದೆ, ಅವರು ಸ್ವಚ್ಛ ಆಡಳಿತವನ್ನು, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನಡೆಸಿಕೊಂತ ಬಂದಿದ್ದಾರೆ. ಇಲ್ಲಿಯವರೆಗೂ ಯಾವುದೇ ಅಂತಹ ಕಪ್ಪು ಚುಕ್ಕೆ ಅವರ ರಾಜಕೀಯ ಜೀವನದಲ್ಲಿ ನಾವು ನೋಡಿಲ್ಲ ಅಂತ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಂಥ ಒಬ್ಬ ಸಿದ್ದರಾಮಯ್ಯನವರ ಮೇಲೆ ದುರುದ್ದೇಶದಿಂದ, ರಾಜಕೀಯ ಒಂದು ದುರುದ್ದೇಶದಿಂದ ಇವತ್ತು ನಮ್ಮ ಗವರ್ನರು ಏನು ಮಾಡಿದರು ಅಂದರೆ, ಪ್ರಾಸಿಕ್ಯೂಷನ್ಗೆ ಇಲ್ಲಿಗಲ್ ಆಗಿ ಪರ್ಮಿಷನ್ ಕೊಟ್ಟಿದ್ದಾರೆ. ಅವರನ್ನು ಮೂಡ ಹಗರಣದಲ್ಲಿ ಸಿಲುಕಿದ್ದಾರೆ ಮುಖ್ಯಮಂತ್ರಿಗಳು, ಅವರು ತಪ್ಪು ಮಾಡಿದ್ದಾರೆ, ಅವರನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳ್ಕಿಸಿಂದ ನಮ್ಮ ಗವರ್ನರು ಈಗ ಪರ್ಮಿಷನ್ ಕೊಟ್ಟದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ವಕೀಲರು ಕನಿಷ್ಠ 18,000ರಿಂದ 20,000 ಜನ ವಕೀಲರಿದ್ದೇವೆ. ಎಲ್ಲರೂ ಸಹಿತ ನನಗೆ ಫೋನ್ ಮಾಡಿ ಮಾಡಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿ ಇದನ್ನು ಖಂಡಿಸಬೇಕು, ಭಾಳ ತಪ್ಪು ಮಾಡಿದ್ದಾರೆ, ಒಳ್ಳೆಯ ಸ್ವಚ್ಛ ಆಡಳಿತವನ್ನು ನಡೆಸ್ತಾ ಇರುವಂಥ, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನಡೆಸ್ತಾ ಇರುವಂಥ ಸಿದ್ದರಾಮಯ್ಯನವರ ಮೇಲೆ ಸುಳ್ಳು ಆರೋಪ ಹೊರಿಸಿ ಸುಳ್ಳು ಆರೋಪವನ್ನು ಹೊರಿಸಿ ಅವರ ಮೇಲೆ ಈ ಕಾಂಗ್ರೆಸ್ ಸರ್ಕಾರವನ್ನು ಕೆಡವಬೇಕು ಅನ್ನುವಂಥ ದುರುದ್ದೇಶವನ್ನು ಇಟ್ಟುಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಖಂಡನೀಯ. ಇದನ್ನು ನಾವು ಯಾರೂ ವಕೀಲರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಒಂದು ನ್ಯಾಯಾಲಯದ ಮೆಟ್ಟಲು ಏರಿದೆ. ನ್ಯಾಯಾಲಯ ಇವತ್ತಿನ ದಿವಸ ಇದರ ಬಗ್ಗೆ ಅದರ ನಿರ್ಣಯವನ್ನು ಕೊಡುವಂಥ ಸಂದರ್ಭಗಳು ಬರ್ತಾ ಇದ್ದಾವೆ. ಆದರೆ ನಮ್ಮ ಪ್ರಕಾರ ಕಾನೂನಿನ ದೃಷ್ಟಿಯಲ್ಲಿಯೂ ಸಹಿತ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ ಅಂತ ನಾವು ದೃಢವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ.
ಯಾಕೆಂದರೆ ಅದಕ್ಕೆ ಒಂದು ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಯಾರಾದರೂ ಒಬ್ಬರು ಪೊಲೀಸ್ ಅಧಿಕಾರಿ ಪ್ರಾಸಿಕ್ಯೂಷನ್ಗೆ ಬೇಡಬೇಕಾಗ್ತದೆ, ಕಂಪ್ಲೇಂಟು ಪೊಲೀಸ್ ಅಧಿಕಾರಿ ತಗೋಬೇಕಾಗ್ತದೆ, ಆಮೇಲೆ ಪ್ರಾಸಿಕ್ಯೂಷನ್ನು ಪೊಲೀಸ್ ಅಧಿಕಾರಿ ಬೇಡಬೇಕಾಗ್ತದೆ. ಆದರೆ ಈ ಕೇಸ್ನಲ್ಲಿ ಯಾವ ಪೊಲೀಸ್ ಅಧಿಕಾರಿಯೂ ಸಹಿತ ಪ್ರಾಸಿಕ್ಯೂಷನ್ ಬೇಡಿಲ್ಲ. ಯಾವುದೋ ಒಬ್ಬ BJPಯ ಮುಖಂಡ ಹೋಗಿ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ ತಕ್ಷಣವೇ ಭಾಳ ಅವಸರ ಅವಸರವಾಗಿ ಗವರ್ನರು ಈ ಕೆಲಸ ಮಾಡಿದ್ದಾರೆ. ಇದು ದುರುದ್ದೇಶದಿಂದ ಮಾಡಿದಂಥದ್ದು. ಇಲ್ಲಿ ಅವರು ಯಾವುದೇ ಆಧಾರವನ್ನು ಸಹಿತ, ಯಾವುದೇ ಎವಿಡೆನ್ಸನ್ನು ಸಹಿತ ತಾವು ನೋಡದೆ ಇವತ್ತಿನ ದಿವಸ ಇದು ಮಾಡಿದ್ದು ಇಲ್ಲಿಗೆಲ್ಲ ಅಸಂವಿಧಾನಿಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಸಂವಿಧಾನಕ್ಕೆ ವಿರೋಧವಾಗಿ, ಇವತ್ತು ಕಾನೂನಿಗೆ ವಿರೋಧವಾಗಿ ಮಾಡಿದಂಥ ಈ ಕೆಲಸ ಏನಿದೆ ನಮ್ಮ ಗವರ್ನರು, ಅದು ನಿಜವಾಗಿಯೂ ತಪ್ಪು. ಅದು ಸರ್ಕಾರವನ್ನು ಕೆಡವಲಿಕ್ಕೆ ಮಾಡಿದಂಥ ಒಂದೇ ಒಂದು ದುರುದ್ದೇಶದಿಂದ ಮಾಡಿದ್ದಿದೆ. ಅದಕ್ಕಾಗಿ ನಾವು ಇದನ್ನು ರಾಜ್ಯದ ತುಂಬ ಖಂಡಿಸ್ತಾ ಇದ್ದೀವಿ. ಈ ವಿಚಾರವನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವರನ್ನು ನಾನು ಕೇಳ್ಕೊಳ್ಳೋದೇನೆಂದರೆ, ಅವರು ಕೊಟ್ಟಂಥ ಏನೊಂದು ಪರ್ಮಿಷನ್ನು ಅದನ್ನು ತಾವು ವಾಪಸ್ ಪಡಿಬೇಕು. ಪಡೆದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ.